ಬಿಆರ್ ಅಂಬೇಡ್ಕರ್ ಅವರ ಬಗ್ಗೆ ಲಘುವಾಗಿ ಮಾತನಾಡಿರುವ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ವಿರುದ್ಧ ದಲಿತ ಪರ ಸಂಘಟನೆಗಳ ಪ್ರತಿಭಟನೆ. ಹೌದು, ಸಂಸತ್ತಿನಲ್ಲಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರಿಗೆ ಮಾಡಿದ ಅವಮಾನವನ್ನ ಖಂಡಿಸಿ ಇವತ್ತು ಬೆಳಗಾವಿಯ ಚಿಕ್ಕೋಡಿಯಲ್ಲಿ ವಿವಿಧ ದಲಿತ ಪರ ಸಂಘಟನೆಗಳು ಹಾಗೂ ಎಸ್ಡಿಪಿಐ ಸಂಘಟನೆಯಿಂದ ಬೃಹತ್ ಪ್ರತಿಭಟನೆಯನ್ನ ನಡೆಸಲಾಯಿತು. ಅಮಿತ್ ಶಾ ರಾಜೀನಾಮೆ ನೀಡಬೇಕೆಂದು ತಹಶೀಲ್ದಾರ್ ಚಿದಂಬರ ಕುಲಕರ್ಣಿ ಮೂಲಕ ರಾಷ್ಟ್ರಪತಿಗಳಿಗೆ ಮನವಿಯನ್ನ ಸಲ್ಲಿಸಲಾಯಿತು. ಈ ಪ್ರತಿಭಟನೆಯು ಭೀಮಾನಗರದಿಂದ ಪ್ರಾರಂಭವಾಗಿ ಅಂಕಲಿಕೂಟ್ ಮಾರ್ಗವಾಗಿ ಸಾಗಿ ಬಸವೇಶ್ವರ ವೃತ್ತದವರೆಗೆ ಸಾಗಿ ಬಸವೇಶ್ವರ ವೃತ್ತದಲ್ಲಿ ಮಾನವ ಸರಪಳಿ ನಿರ್ಮಿಸಿ ಕೇಂದ್ರದ ಗೃಹ ಸಚಿವ ಅಮಿತ್ ಶಾ ವಿರುದ್ಧ ರಾಜೀನಾಮೆಗೆ ಪಟ್ಟಣ ಹಿಡಿದರು. ಈ ಸಂದರ್ಭದಲ್ಲಿ ದಲಿತ ಮುಖಂಡ ರಾವ್ ಸಾಹೇಬ್ ಪಕ್ಕೀರೆ ಅವರು ಮಾತನಾಡಿ, ಸದನದಲ್ಲಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರಿಗೆ ಅವಮಾನಕರವಾಗುವ ರೀತಿಯಾಗಿ ಮಾತನಾಡಿರುವುದು ನಿಜಕ್ಕೂ ಖಂಡನೀಯ. ಕೂಡಲೇ ನೈತಿಕ ಹೊಣೆ ಹೊತ್ತು ಅವರು ರಾಜೀನಾಮೆ ನೀಡಬೇಕಂತ ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಮಹಾವೀರ್ ಮೊಹಿತೆ, ಗಣೇಶ್ ಮೊಹಿತೆ, ಅಶೋಕ್ ಭಂಡಾರ್ಕರ್, ಸುದರ್ಶನ್ ತಮ್ಮನವರ್, ಬಾಬು ಗಟ್ಟಿ, ಮಾರುತಿ ಕಾಂಬ್ಳೆ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Arun Bhandari, N K S T four news bureau, Belagavi.
मंत्री अमित शाह के नाम से जानते हैं। इतना रेस्पॉन्सिबल पर्सन ये कहता है कि आप इतने बार अंबेडकर अंबेडकर अंबेडकर, बाबा साहब बाबा साहब बोलकर इतना नाम अगर आप किसी भगवान का लेते तो आपको प्राप्ति मिलती। अरे क्यों ना प्राप्ति मिलेगी? आप लोग भगवान का नाम लेकर क्या कर रहे हैं? मैं पूछता हूं मनुवाद वालों से, रोजाना आप नाम लेते हैं भगवान का, भगवान भगवान। अरे बाबा साहब अंबेडकर के हमारे पर इतने एहसान थे, क्यों ना हम उनका नाम लेंगे? जितनी भी बार उनका नाम लिया जाए कम है मेरे दोस्तों, है ना बराबर? डॉक्टर बाबा साहब अम्बेडकर। ये आइडियोलॉजी रखने वाले शायद भूल गए हैं कि संविधान और बाबा साहब अंबेडकर के नाम को जिंदा रखने के लिए हमारे नौजवान आखिरी सांस तक, अपने खून के आखिरी कतरे तक ये संविधान की हिफाजत करेंगे और बाबा साहब अंबेडकर का मान जो है वो सम्मान को बनाए रखेंगे। कभी ऐसी इनके नाम पर आ जाने की कोशिश नहीं होने देंगे। साथियों, ये जस्ट एक जुमला नहीं है, ये सोची समझी साजिश है। इसको नागपुर में जो है प्रैक्टिकलाइज किया जाता है।
ರಾಜ್ಯಸಭೆ ಹತ್ತು ಸಲ ನೀವು ನೂರು ಸಲ ದೇವರು ಜಪ ಮಾಡಿದ್ರೆ ನಿಮ್ಗೆ ಸ್ವರ್ಗ ಕಾಣಿಸ ಅಂತ ಕಾಣಿಸ್ತದ ಅಂತ ಹೇಳ್ತಾ ಇದಾರೆ. ನಾವೊಂದು ಪ್ರಶ್ನೆ ಕೇಳ್ತಾನ ಮೀಡಿಯಾದವ್ರ ಮುಖಾಂತರ, ಅಮಿತ್ ಮಿಸ್ಟರ್ ಅಮಿತ್ ಶಾ ಅವರೇ, ನಿಮ್ ಯಾರ ತಾತ ಮುತ್ತ ಸ್ವರ್ಗಕ್ಕೆ ಹೋಗಿ ಬಂದು ಈ ಪ್ರಕಾರದ ಈ ವಿಶ್ಲೇಷಣೆ ಏನಾದ್ರೂ ಮಾಡಿದ್ದಾರ? ಲೋಕಸಭೆಗೆ ರಾಜ್ಯಸಭೆಗೆ ಈ ಈ ಮಾತು ಹೇಳ್ಬೇಕು.
ಸ್ವರ್ಗ ಹೋಗಿ ಬಂದವ್ರು ಈ ರೀತಿ ಹೇಳಿದರು, ಸ್ವರ್ಗ ಈ ಪ್ರಕಾರ ಅದ, ಅದಕ್ಕೆಲ್ಲರೂ ಸ್ವರ್ಗಕ್ಕೆ ಹೋಗೋಣ ಅಂತ ಹೇಳ್ಬೇಕು. ಅದಕ್ಕೆ ಮುಂಚಿತ ತಯಾರಿ ನೀವು ಮಾಡ್ಕೊಳ್ರಿ. ನೀವು ಬಾಬಾ ಸಾಹೇಬ್ರನ್ನ ಇಷ್ಟೊಂದ ನೀವು ಈ ರೀತಿ ನೀವು ವಿಶ್ಲೇಷಣೆ ಮಾಡ್ಲಿಕ್ಕೆ ಹೋಗ್ಬೇಡಿ. ಯಾಕೆಂದ್ರೆ ಬಾಬಾ ಸಾಹೇಬರು ಈ ದೇಶದ ಶಕ್ತಿ, ಬಾಬಾ ಸಾಹೇಬರು ದೇಶದ ಉಸಿರು. ನೀವು ಈ ಶಕ್ತಿಯನ್ನ ಕಡಿಮೆ ಮಾಡ್ಲಿಕ್ಕೆ ಹೊರಟಿದ್ದೀರಾ. ಬಾಬಾ ಸಾಹೇಬ್ ಕೊಟ್ಟಿರ್ತಕ್ಕಂಥ ಸಂವಿಧಾನವನ್ನ ಅದನ್ನು ಕಡಿಮೆ ಮಾಡ್ಲಿಕ್ಕೆ ಹೊರಟಿದ್ದೀರಾ. ಇವತ್ತು ನಮ್ಮ ದೇಶ ಶಾಂತತೆಯಿಂದ ಇರ್ಬೇಕಾದ್ರೆ, ಲಾ ಅಂಡ್ ಆರ್ಡರ್ ಕಾನೂನಾತ್ಮಕ ಎಲ್ಲಾ ವ್ಯವಸ್ಥಿತವಾಗಿ ಇರ್ಬೇಕಾದ್ರೆ, ಇವತ್ತು ರಾತ್ರಿ ಹೊತ್ತು ಸರಿಯಾಗಿ ನಾವು ನಿದ್ರೆ ಮಾಡ್ಬೇಕಾದ್ರೆ ನಮ್ಮ ದೇಶ ಬಾಬಾ ಸಾಹೇಬರು ಕೊಟ್ಟಿರ್ತಕ್ಕಂಥ ಸಂವಿಧಾನ ಇದು ನಾವು ಎಲ್ಲರೂ ಅರ್ಥ ಮಾಡ್ಕೊಳ್ಬೇಕು. ದೇವ್ರ ದೇವ್ರಂತ ನೀವು ಮಾಡಿ ದೇವ್ರು ನೀವು ಈಗ ಹೊಸ ಸಂಸದ ತಂದಾಗ ಅವಾಗ ಗೊತ್ತಾಯ್ತು, ಯಾವ ಒಂದು ಹೊಸ ಸಂಸದ ನೀವು ಕೆಟ್ಟರೆ ಇಲ್ಲ, ಅದನ್ನ ನೀವು ಯಾವ ರೀತಿ ಪೂಜಾ ಮಾಡ್ರಿ, ಅಲ್ಲಿ ಹೋಮ ಹವನಗಳಿಂದ ನೀವು ಪೂಜಾ ಮಾಡ್ರಿ. ಅಷ್ಟೇ ಅಲ್ಲ, ಹಿಂದೇನ ರಾಜರು ಮಾಡಿರ್ತಂದ್ರೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನನ್ನ ಚರಣ ಕಮಲಗಳಲ್ಲಿ ನನ್ನ ವಂದನೆಗಳನ್ನು ಅರ್ಪಿಸುತ್ತಾ ಒಂದೆರಡು ಮಾತುಗಳನ್ನು ಹೇಳ್ತೇನೆ. ಈಗಾಗಲೇ ನಾವು ಹಮ್ಮಿಕೊಂಡಂತಹ ಕಾರ್ಯಕ್ರಮ ಅದು ವಿಷಯ ವಿಷಯಾಂತರ ಆಗಬಾರ್ದು. ದಯವಿಟ್ಟು ನಾವು ಹಮ್ಮಿಕೊಂಡಂತಹ ಕಾರ್ಯಕ್ರಮ ಹದಿನೇಳನೇ ತಾರೀಕಿನ ದಿವಸ ಡಿಸೆಂಬರ್ ಎಪ್ಪತ್ನಾಲ್ಕರಂದು ಅಮಿತ್ ಶಾ ಅವರು ಸದನದೊಳಗೆ ಡಾಕ್ಟರ್ ಬಾಬಾ ಸಾಹೇಬ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಹತ್ತು ಸಲ ಅಂದರು. ಅದಕ್ಕೆ ಸ್ವ ಅದು ಹೊರತಾಗಿ ದೇವ್ರ ಧ್ಯಾನ ಮಾಡಿದರೆ ಸ್ವರ್ಗ ಸಿಗ್ತೈತಿ ಅಂತ ಹೇಳೋದ್ರಿಂದ ಅವರ ಬಾಬಾ ಸಾಹೇಬರನ್ನ ಅವಮಾನಗೊಳಿಸಿದರು. ಈ ವಿಷಯವಾಗಿ ನಾವು ಇವತ್ತಿನ ದಿವಸ ಈ ನಿಷೇಧ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದು ಮೊದಲು ಎಲ್ಲರೂ ತಿಳ್ಕೊಳ್ಳಿ. ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ರಚಿಸಿಕೊಟ್ಟಂತ ಒಂದು ಸಂವಿಧಾನ, ಆ ಸಂವಿಧಾನದ ಅನ್ವಯವಾಗಿ ಎಲ್ಲರಿಗೂ ಸ್ವಾತಂತ್ರ್ಯದ ಹಕ್ಕು ಸಿಕ್ಕೈತಿ, ಎಲ್ಲರಿಗೂ ಧರ್ಮದ ಹಕ್ಕು ಸಿಕ್ಕೈತಿ, ಎಲ್ಲರಿಗೂ ಶೈಕ್ಷಣಿಕ ಹಕ್ಕು ಸಿಕ್ಕೈತಿ, ಜನರ ಹೆಣ್ಮಕ್ಳಿಗೆ ಸ್ವಾತಂತ್ರ್ಯದ ಹಕ್ಕು ಸಿಕ್ಕೈತಿ, ಪ್ರತಿಯೊಬ್ಬರಿಗೆ ಸ್ವಾತಂತ್ರ್ಯದ ಹಕ್ಕು ಸಿಕ್ಕಿದ್ದು ನಮ್ಮ ಸಂವಿಧಾನದಿಂದ. ಭಾರತವು ಅಷ್ಟು ಸೈ ಸ್ವತಂತ್ರ ಆದ್ರೂ ಕೂಡ ನಮಗೆ ಸಿಕ್ಕಂತ ನಿಜವಾದ ಸ್ವಾತಂತ್ರ್ಯ ಸಂವಿಧಾನದಿಂದ ಸಿಕ್ಕೈತಿ ಹೊರತಾಗಿ ಅಂಬೇಡ್ಕರ್ ಪಂದ್ರ ಆಗಸ್ಟ್ದಿಂದ ಸಿಕ್ಕಿಲ್ಲ. ಇನ್ನ ಹಿಂಗೆ ಹೋಗ್ಬೇಕಾದ್ರೆ ಇವರೆಲ್ಲ ಮನುವಾದಿಗಳು. ಇವರು ಮೊದಲು ಇವರು ನಾವು ಭಾರತ ಸ್ವಾತಂತ್ರ್ಯದ ಟೈಮ್ದೊಳಗ ಅವ್ರು ಯಾರು ಒಬ್ರು ಈ ಜನಸಂಘ ಆಗಲಿ ಅವಾಗ ಹುಟ್ಟಿದ್ದಿಲ್ಲ. ಅವರು ಇದಕ್ಕೆ ಯಾರೂ ಪ್ರಯತ್ನ ಮಾಡಿ ಸ್ವಾತಂತ್ರ್ಯನ ಗಳಿಸ್ಕೊಂಡಿಲ್ಲ. ನಮ್ಮಲ್ಲಿ ಏನಾಯ್ತು, ಎಲ್ಲ ಹಿಂದೂ ಮುಸ್ಲಿಂ ಎಲ್ಲರೂ ಕೂಡಿ ಈ ಸ್ವಾತಂತ್ರ್ಯವನ್ನ ದೊಡ್ಡ ಪ್ರಮಾಣದಾಗ ಇದು ಮಾಡಿದ್ರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಕೂಡ ಅದ್ರಾಗ ಹೋದ್ರು. ಮುಂದ ನಮ್ಮ ಜಿಲ್ಲಾ ಮೌಲಾದಿ.